ಪ್ರಯಾಗ್ರಾಜ್ಗೆ ಹೋಗಿ ಮರಳಿ ಬರುವಾಗ ಭೀಕರ ಅಪಘಾತ, ಗೋಕಾಕ್ನ 6 ಜನ ಸಾವು. ಪ್ರಯಾಗ್ರಾಜ್ಗೆ ತೆರಳಿ ಮರಳಿ ಬರುವಾಗ 7 ಜನ ಪ್ರಯಾಣಿಕರಲ್ಲಿ 6 ಜನ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಮೃತರೆಲ್ಲರೂ ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಿವಾಸಿಗಳು ಎಂದು ತಿಳಿದು ಬಂದಿದೆ. ಮಧ್ಯಪ್ರದೇಶದ ಜಬಲ್ಪುರ್ನ ಜಿಲ್ಲೆಯ ಶಿನೋಳಿ ಗ್ರಾಮದಲ್ಲಿ ಖಿತೌಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬೆಳಗಿನ ಜಾವ 5 ಗಂಟೆಗೆ ಅಪಘಾತ ನಡೆದಿದೆ ಎಂದು ತಿಳಿದು ಬಂದಿದೆ. KA49 M5054 ಸಂಖ್ಯೆಯ ಕ್ರೂಸರ್ ವಾಹನದಲ್ಲಿ ಒಟ್ಟು 8 ಜನ ಪ್ರಯಾಣ ಬೆಳೆಸಿದ್ರು. ಕೆಎಸ್ಆರ್ಟಿಸಿ ಬೆಳಗಾವಿ ಡ್ರೈವರ್ ಆಗಿದ್ದಂತಹ ಬಸವರಾಜ ಶಿವಪ್ಪ ದೊಡ್ಡಮನಿ, ಗುಳೇದ ಗುಡ್ಡದ ಇವರ ಅಳಿಯ ಈರಣ್ಣ ಶಿಬನಕಟ್ಟಿ, ವಿರೂಪಾಕ್ಷಿ ಚನ್ನಪ್ಪ ಗುಮತಿ, ಬಾಲಚಂದ್ರ ನಾರಾಯಣ ಗೌಡರ್, ಬಸವರಾಜ ನಿರುಪಾದೆಪ್ಪ ಕುರಟ್ಟಿ, ಸುನೀಲ್ ಶೆಡ್ಚಾಳೆ, ಚಾಲಕ ಮುಸ್ತಾಕ್ ಎನ್ನಲಾಗಿದ್ದು ಅವರ ಪೈಕಿ 6 ಜನ ತೀರಿ ಹೋಗಿದ್ದಾರೆ. ತೀವ್ರವಾಗಿ ಗಾಯಗೊಂಡ ಇಬ್ಬರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿಯಾದ ಪರಿಣಾಮ ವಾಹನ ಪಲ್ಟಿಯಾಗಿ ಅವಘಡ ಸಂಭವಿಸಿದೆ. ಗಾಯಗೊಂಡ ಇಬ್ಬರನ್ನ ಜಬಲ್ಪುರ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಸುದ್ದಿ ತಿಳಿದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಜಬಲ್ಪುರ ಜಿಲ್ಲಾ ಪೊಲೀಸರೊಂದಿಗೆ ಬೆಳಗಾವಿ ಜಿಲ್ಲಾ ಪೊಲೀಸರು ನಿರಂತರ ಸಂಪರ್ಕದಲ್ಲಿದ್ದು ಮೃತದೇಹಗಳನ್ನು ಸ್ವಗ್ರಾಮಕ್ಕೆ ತರಲು ಜಿಲ್ಲಾಡಳಿತ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ಹೇಳಿದ್ದಾರೆ.
ಬೆಳಗ್ಗೆ ಪೊಲೀಸ್ ಸ್ಟೇಷನ್ದಿಂದ ಫೋನ್ ಬಂದಿತ್ತು ರೀ.
ಹಾಂ.
ತಮ್ಮ ಹೋದ, ಆದರೆ ಏನು ಬರೀ ಸೀರಿಯಸ್ ಐತಿ, ಆಕ್ಸಿಡೆಂಟ್ ಆಗೈತೆ ಅಂತ ಇಷ್ಟ ಹೇಳಿದರು. ಈಗ ಭಾಳ ಇಂಜೂರ್ ಆಗಿದಾರು, ಏನು ಹೇಳೋದು ಪರಿಸ್ಥಿತಿ ಇಲ್ಲ ಅಂತ ಸುದ್ದಿ ಬಂತು. ಈಗ ಎಕ್ಸ್ಪೈರ್ಡ್ ಆಗ್ಯಾರಂತ ಏಕಾಸ್ ಇದು ಮಾಡತ್ತಾರೆ. 7 ಮಂದಿ ಹೋಗಿದ್ದಾರೆ ರೀ, ಅದ್ರಾಗ 6 ಮಂದಿ ಎಕ್ಸ್ಪೈರ್ಡ್ ಆಗಿದ್ದಾರೆ. ಅದ್ರಾಗ ನನ್ನ ತಮ್ಮ ಒಬ್ಬವ, ಆಮೇಲೆ ನಮ್ಮ ತಮ್ಮನ ಹಳೆಯ ಒಬ್ಬವ, ಇಬ್ಬರು.
ಅಂದ್ರೆ ನಿಮಗೆ
ಆಗೈತೆ ರೀ. ಜಬಲ್ಪುರ ಏನೋ ಆಗೈತೆ ಅಂತ ಹೇಳಿ ಸುದ್ದಿ ಬಂತು ರೀ.
ನಿನ್ನೆ ನಿಮ್ಗೆ ಏನಾರು ಅವ್ರು ಏನು ಕಾಲ್ ಮಾಡಿದ್ರೇನು ರೀ ನೀವು
ನಿನ್ನೆ ಕಾಲ್ ಮಾಡಿದ್ದಾರೆ, ರಾತ್ರಿ ಕಾಲ್ ಮಾಡಿದರು, ಮಾತಾಡಿದಾರು.
ಹ್ಞೂ.
ನಾಳೆ ಅಥವಾ ನಾಳೆ ರಾತ್ರಿ ಇಲ್ಲ ನಾಡ್ದು ಬೆಳಗ್ಗೆ ಬರ್ತೇವೆ ಅಂತ ಹೇಳಿದಾರೆ.
ಬರ್ದ್ರಿ.
ನಾವು ರೊಕ್ಕ ಆಗ್ಬೇಕು ರೀ. ಸಣ್ಣಾಗಿರ್ತಾಗಿಂದ ಹಂಗೆ ಹಿಡಿದು ಜೋಪಾನ ಮಾಡ್ಕೊಂಡು ಬಂದಿದ್ದೀವಿ ರೀ. ಅಪ್ಪ ಅದು ಯಾರು ಇದ್ರಿಕಿಲ್ಲ ರೀ, ಮಮ್ಮಿ ಒಬ್ಬಾಕೆನ. 3 ಮಂದಿ ತಮ್ಮಗಳು ನನಗೆ, 3 ಮಂದಿ ತಮ್ಮಗಳ್ನ ಕಂಗೈಯಾಗ ಹಿಡಿದು ಜೋಪಾನ ಮಾಡಿದ್ದೀನಿ ರೀ. ದೊಡ್ಡವ್ರು KSRTC ಒಳಗೆ ಅದಾನ ರೀ.
ಮತ್ತು ಇನ್ನೊಬ್ರು?
ಅವರು KSRTC Shivamogga ಡಿಪೋಗೆ ಅದಾನ ರೀ. ಅವು KSRTC ಒಳಗೆ ಅದಾನ ರೀ. ಅದ್ರ ತಮ್ಮನ ಹೆಂಡತಿ ತಮ್ಮರಿ ಅವ, ಇಬ್ಬರು ಕೂಡ ಹೋಗಿದ್ರು.
ಇಬ್ಬರು KSRTC.
ಅವ್ನು ರಜದ ಮೇಲೆ ಬಂದಿದ್ದ. ಎಲ್ಲ ನಮ್ಮ ರಿಲೇಷನ್ದವ್ರ ಹೋಗಿದ್ರಿ ಎಲ್ಲರೂ.
ಮದ್ವಿ ಮಾಡ್ಬೇಕು. ನಮ್ ತಂಗಿ ಗಂಡ ಎರಡು ಮಕ್ಳು ಸಣ್ಣ ಅದಾವಪ್ಪ ದೇವ್ರೇ, ಆರಾಮ್ ಮಾಡವ್ರ ಮನೆ ಕಾಸಿ ಇಬ್ಬರ್ನು. ಯಪ್ಪ, ನಿನಗೆ ಸನ್ನಿಧಿಗೆ ಬಂದ ನೀನು ಮೋಸ ಮಾಡಿದೆ ನೀನು ಅವ್ರಿಗೆ.
ಅಕ್ಕ, ಈಗ ನಿನ್ನೆ ನಿಮಗೆ ಎಷ್ಟು ಗಂಟೆಗೆ ಗೊತ್ತಾತ್ರು ಮತ್ತು ಯಾರು ನಿಮ್ಗೆ ಬಂದು ಹೇಳ್ರಿ ಇದನ್ನ?
ನಮ್ಗೆ 6 ಗಂಟೆಗೆ ಗೊತ್ತಾಗೈತ್ರಿ. ಇಲ್ಲಿ ಬಾಜುಕ್ ನಮ್ ಚಿಗವ್ರಿಗೆ ಸುದ್ದಿ ಗೊತ್ತಾಗಿ ಅವ್ರ ಅಳೋದು ಕೇಳ್ಕೊಂಡ್ ನಾವ್ ಹೋಗಿದ್ವಿ. ನಮ್ಗೆ ಏನು ಸುದ್ದಿನ ಗೊತ್ತಿಲ್ರಿ ಮನ್ಯಾಗ.
ಏನಿಲ್ರಿ, ಅವ್ರ ಜವಾಬ್ದಾರಿ ಅವ್ರ ಕುಟುಂಬಕ್ಕೆ. ಅವ ಗಂಡ ಹೆಂಡತಿ ಮಕ್ಳು ಅವ್ರ ಕುಟುಂಬಕ್ಕೆ ಅವರ ಜವಾಬ್ದಾರಿ ಇದ್ರು. ಅವ ಆಸ್ರಿ ಇದ್ದ. ಈಗ ಅವ ಹೋಗಿದಾನ ಅಂದ್ಮೇಲೆ ಆಕಿ ಪರಿಸ್ಥಿತಿ ನಮ್ಮ ಮಕ್ಳು ಸಾಲಿ ಕಲಿಯತ್ತಾವು, ಸಣ್ಣ ಸಣ್ಣ ಅದಾವ, ಇನ್ನೂ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ವತ್ರಿ.